ಯಾರೇ ತಡೆ ತಂದರೂ ಲೆಕ್ಕಿಸದೆ ಒಂದು ವಾರದ ಒಳಗೆ ಗೋಕರ್ಣ ಗಂಗಾವಳಿ ಮಂಜುಗುಣಿ ನಡುವಣ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಸೇತುವೆಯ ಮೇಲೆ ಬಸ್ ಸಂಚಾರ ಪ್ರಾರಂಭಿಸುತ್ತೇನೆ ಎಂದು ಭರವಸೆ ನೀಡಿದ್ದ ಶಾಸಕ ದಿನಕರ್ ಶೆಟ್ಟಿ ಮಾತಿನಂತೆ ಮಂಗಳವಾರ ಗೋಕರ್ಣ ಬಸ್ ನಿಲ್ದಾಣದಿಂದ ಗಂಗಾವಳಿ ಮಂಜುಗುಣಿ ಮೂಲಕ ಗದಗಕ್ಕೆ ತೆರಳುವ ಬಸ್ಗೆ ಚಾಲನೆ ನೀಡಲಾಯಿತು. ನೂತನ ಬಸ್ಸಿಗೆ ಪೂಜೆ ಸಲ್ಲಿಸಿ ನಂತರ ರಿಬ್ಬನ್ ಕಟ್ ಮಾಡುವ ಮೂಲಕ ಬಸ್ ಸಂಚಾರಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಶಾಸಕರು, ಗಂಗಾವಳಿ ಮಂಜುಗುಣಿ ಗ್ರಾಮದ ಸಂಪರ್ಕದ ಜೊತೆ ಉತ್ತರ ಕರ್ನಾಟಕ, ಗೋವಾದಿಂದ ಪ್ರವಾಸಿ ತಾಣಕ್ಕೆ ಬರುವ ಯಾತ್ರಿಕರಿಗೆ, ನಿತ್ಯ ಸಂಚರಿಸುವ ಜನರು ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಸೇತುವೆ ನಿರ್ಮಾಣ ಮಾಡಲಾಗಿದ್ದು, ವಿಳಂಬವಾಗಿ ಸಾಗುತ್ತಿದ್ದ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸಲು ಪ್ರಯತ್ನಿಸಿ ಅಂತೂ ಪೂರ್ಣಗೊಂಡಿದೆ. ಆದರೆ ಖಾಸಗಿ ವಾಹನಗಳು ಮಾತ್ರ ಓಡಾಡುತ್ತಿತ್ತು. ಸರ್ಕಾರಿ ಬಸ್ ಸಂಚಾರ ಪ್ರಾರಂಭವಾಗಿರಲಿಲ್ಲ. ಈ ಬಗ್ಗೆ ಸೇತುವೆ ನಿರ್ಮಿಸಿದ ಗುತ್ತಿಗೆ ಕಂಪನಿ, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಬಸ್ ಸಂಚಾರಕ್ಕೆ ಅನುಮತಿ ಪಡೆದು ಸೇವೆ ಆರಂಭಿಸಿದ್ದು, ಜನರು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಪ್ರತಿನಿತ್ಯ ಅಂಕೋಲ ಹಾಗೂ ಕಾರವಾರಕ್ಕೆ ತೆರಳುವ ಬಸ್ ಇದೇ ಮಾರ್ಗದಲ್ಲಿ ಸಂಚರಿಸುತ್ತಿದೆಯೇ ಎಂದು ಪ್ರಶ್ನೆ ಮಾಡಿದಾಗ, ಈ ಬಗ್ಗೆಯೂ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಮುಂದಿನ ದಿನದಲ್ಲಿ ಸಂಚಾರ ಆರಂಭವಾಗಲಿದೆ ಎಂದರು. ಈ ನೂತನ ಬಸ್ ಪ್ರತಿನಿತ್ಯ ಮುಂಜಾನೆ 6:30ಕ್ಕೆ ಗದಗದಿಂದ ಹೊರಟು 9:45ಕ್ಕೆ ಯಲ್ಲಾಪುರಕ್ಕೆ ಬಂದು 11:20ಕ್ಕೆ ಅಂಕೋಲ, ನಂತರ ಮಂಜುಗುಣಿ ಗಂಗಾವಳಿ ಸೇತುವೆ ಮೂಲಕ ಮಧ್ಯಾಹ್ನ 12:15ಕ್ಕೆ ಗೋಕರ್ಣಕ್ಕೆ ಬರಲಿದೆ. 3:30ಕ್ಕೆ ಸೇತುವೆ ಮೂಲಕ ಅಂಕೋಲಕ್ಕೆ ಹೋಗಿ ಗದಗಕ್ಕೆ ತೆರಳಲಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಗೌಡ, ಸದಸ್ಯರಾದ ಪ್ರಭಾಕರ ಪ್ರಸಾದ್, ರಮೇಶ್ ಪ್ರಸಾದ್, ಗಣಪಯ್ಯ ನಾಯ್ಕ್, ಮಂಜು ಶೆಟ್ಟಿ, ಸುಜಯ್ ಶೆಟ್ಟಿ, ಭಾರತಿ ದೇವತೆ, ಶೇಖರ್ ನಾಯ್ಕ್, ಪಾರ್ವತಿ ಶೆಟ್ಟಿ, ಬಿಜೆಪಿ ಪ್ರಮುಖರಾದ ಕುಮಾರ್ ಮಾರ್ಕಾಂಡೆ, ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ಗಣೇಶ್ ಪಂಡಿತ್, ಸಂದೀಪ್ ಅಗಸಾಲಿ, ಈಶ್ವರ್ ಮೂಡಂಗಿ, ಚಂದ್ರಹಾಸ್ ನಾಯ್ಕ್, ಮಹೇಶ್ ನಾಯ್ಕ್, ಶಂಕರಗೌಡ ಹೆಗರೆ, ಪಹರ ವೇದಿಕೆ ಗೋಕರ್ಣ ಘಟಕದ ನಾಗೇಶ್ ಗೌಡ, ನಿತ್ಯಾನಂದ್ ಶೆಟ್ಟಿ, ಶ್ರೀಕಾಂತ್ ಗೌಡ, ಕ್ಷಮಾ ನಾಡ್ಕರ್ಣಿ, ಪಿಐ ಶ್ರೀಧರ್ ಎಸ್ಆರ್, ಕುಮಟಾ ಘಟಕ ವ್ಯವಸ್ಥಾಪಕ ವಿನಾಯಕ್ ಭಂಡಾರಿ, ಸಂಚಾರ ನಿಯಂತ್ರಕ ನಾಗರಾಜ್ ಹರಿಕಂತ್ರ, ಬಸ್ ಚಾಲಕ, ನಿರ್ವಾಹಕರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು. ಗೋಕರ್ಣದಿಂದ ಗಂಗಾವಳಿಗೆ ಬಂದ ಬಸ್ಸಿಗೆ ಜನರು ಅದ್ದೂರಿಯಾಗಿ ಸ್ವಾಗತಿಸಿ ಗಂಗಾಮಾತಾ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಸಾರ್ವಜನಿಕರ ಜಯಘೋಷ, ಹರ್ಷೋದ್ಗಾರದೊಂದಿಗೆ ಸೇತುವೆಯ ಮೇಲೆ ಬಸ್ ಸಂಚರಿಸಿತು. ಅತ್ತ ಮಂಜುಗುಣಿ ಗ್ರಾಮಕ್ಕೆ ಪ್ರವೇಶ ಮಾಡುತ್ತಿದ್ದಂತೆ ಅಲ್ಲಿನ ಜನರು ಅದ್ದೂರಿಯಾಗಿ ಸ್ವಾಗತಿಸಿ ಮುಂದಿನ ಪ್ರಯಾಣಕ್ಕೆ ಶುಭ ಕೋರಿದರು. ಈ ಬಸ್ಸಿನಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ನೂತನ ಮಾರ್ಗದ ಪರಿಚಯದ ಜೊತೆ ಜನರು ಸ್ವಾಗತಿಸುತ್ತಾ ಶುಭ ಕೋರುವುದು ಹೊಸ ಅನುಭವ ನೀಡಿತ್ತು. ಈ ವೇಳೆ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಈಶ್ವರಗೌಡ, ಉಪಾಧ್ಯಕ್ಷೆ ವಿಜಯ ನಾಯ್ಕ್, ಸದಸ್ಯ ರಾಜೇಶ್ ನಾಯ್ಕ್, ದಯಾ ಮೆಹ್ತಾ, ಚಂದ್ರಶೇಖರ್ ನಾಯ್ಕ್, ನಾಗರಾಜ್ ತಾಂಡೇಲ್, ರೋಹಿಣಿ ನಾಯ್ಕ್, ಪಾಂಡುರಂಗ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹನೀಫ್ ಸಾಬ್, ಧನಶ್ರೀ ಅಂಕೋಲೇಕರ್, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಶ್ರೀನಿವಾಸ್ ನಾಯ್ಕ್, ಬಿಜೆಪಿಯ ಜಗದೀಶ್ ಅಂಬಿಗ, ನಾಗೇಂದ್ರ ಪಡ್ತಿ, ಪ್ರವೀಣ್ ಕಿಣಿ, ವೆಂಕಟೇಶ್ ಕಿಣಿ, ಅರುಣೋದಯ ಯುವಕ ಸಂಘದ ಸದಾನಂದ್ ನಾಯ್ಕ್, ನಾಮಧಾರಿ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್, ಜೆಡಿಎಸ್ ಪಕ್ಷದ ಗಣಪತಿ ನಾಯ್ಕ್, ಹುಸೇನ್ ಬಿಜಾಪುರ್, ಸಂತೋಷ್ ನಾಯ್ಕ್, ಅಪಾರ ಸಂಖ್ಯೆಯಲ್ಲಿ ನಾಗರಿಕರು ಉಪಸ್ಥಿತರಿದ್ದರು.